ಕೊರ್ಲೆ ಪಾಪ ಬಡಪತ್ತದ ಜೋಕುಲು ಕೊರ್ಲೆ ಉಂದೇರು ಉಗ್ರಗಾಮಿ. ದಾದನ್ ದಾದನ್.
ಒಂಜಿ ಚಾಲ ಒಂಜಿ ಗೋಬಿಲ ಕಾಸು ಕೊರ್ಪುಜಿ ಕಲ್ಲು.
Happy birthday Manish.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish shetty vlogs.
ಯಾನ ದಾಯೆ ಪಾತೆರಡು, ಯಾನ ದಾಯಿ ಪಾತೆರಡು.
ಇನಿ ಎಂಕಲ್ಲ ಗೆಂದಗಿಡಿ ನಾಟಕ ಐವನೇ ಶೋ, ಐವನೇ
ಎನ್ನಂಚಿನ ಮರ್ಲನೆ ಈ ಜಗತ್ತಡೆ ತೋಜಿ.
ಐವನೇ
ಪ್ರದರ್ಶನ.
ಅಂಚಿನಲ್ಪ ಯಾನ ದಾಯಿ ನಿನ್ನಡ
ಐವನ ಪ್ರದರ್ಶನ.
ಪ್ರದರ್ಶನ ಇದೇ ಪ್ರದರ್ಶನ ತುಲಿ.
ಪಾತೆರಡು ಪಂಡು
ಪ್ರದರ್ಶನ ಅದೇ.
ಯಾನ ಪಾತೆರ್ನಿ ಅವೇನ ಅಪ್ಪೆಡ ಮಾತ್ರ.
ತುಲಿ. ಒಂದು ಲಿಲ್ಲಿ ಬೊಕ್ಕ
ಪೊರ್ಬುಳು.
ಅಲೇನ ಬುಡ್ದು ಎಂಕ್ ಏರ್ಲಿ
ಒಂದು ಅಡಿಗೆದಾರ ಯಾನ್ ರಿಕ್ಷಾದಾಯ.
ರಿಕ್ಷಾದಾಯಿ.
ಅವು
ಕಂತ್ರಿ.
ಆ ಜೋಕುಲು ತೆರಿದ ತೆರಿಯಂದೆನ ತಪ್ಪು ಮಲ್ದೆ.
ಒಂದು ಎಂಕಲ್ನ ನೆತ್ತ ಮಂತ್ರಿ ತುಲಿ. ಒಲ್ಪ ಒಂದುಂಡು ಪನ್ನಗ ಅಮ್ಟಾಡಿ, ಅಮ್ಟಾಡಿಡ್ ಇನಿತ್ತ ಐವನೇ ಶೋ ಪ್ರದರ್ಶನ ಒಂದುಂಡು ಎಂಕಲ್ನ ಗೆಂದಗಿಡಿ.
ಎಂಕ್ಲೆಗ್ ಒಂಜಿ ತೆರಿಂಡ ಸಾರ ತೆರಿಯಂದತ್ತೆ. ಅಂಚಿನಲ್ಪ ಈ ಮಾಯ ವಜ್ರಕಾಯ ಜೋಕುಲು ಮಲ್ಪುನ ತಪ್ಪುನು ಈ ಮನ್ನಿ ಪೊಡತ್ತು.
ಕೆಲವೇ ಪೊರ್ತುಡು ಐತೊಂಜಿ ಕೇಕ್ ಕಟ್ಟಿಂಗ್ ನಮ್ಮ ಸ್ಟೇಜ್ ನಡಪರೆ ಉಂಡು.
ಆ ಪೊಣ್ಣು ಎನ್ನ ಇಲ್ಲಡೆ ಮರ್ಮಲಾದು ಕಮ್ಯಾಡಲ ನಿಕ್ಕಲ ಹಾಲು ಪುದರಪ್ಪ. ಆ ಜೋಕುಲೇನು ಹೀಯೆ ಕಾಪಾಡು, ಜೋಕುಲೇನು ಹೀಯೆ ಕಾಪಾಡು.
ಆ ಒಂದುಂಡು ಲಾಸ್ಟ್ ಒಂಜಿ ಸೀನ್ ಒಂದುಂಡು.
ಬೀಜುಗಾಳಿ ಅರಳಿಂಚಿ ದುಂಬು ರಡ್ಡತ್ತಂದೆ ದೈವ ನಮನು ಯಾಪಲ ಕಾತೊಂದಿಪ್ಪೋಲು ಮಗ. ಬಾಲೆ ನಿತಿನೆ, ನಮ ಬಾನ ತೂದು ನಡಪೆರೆ ಬಲ್ಲಿಯ, ನೆಲ ತೂದು ನಡಪೊಡು. ಬಾನೊಡು ಎತ್ತು ತಗ್ಗಿಜ್ಜಿ, ನೆಲಟ್ಟು ಮಸ್ತ್ ಎತ್ತು ತಗ್ಗುಂಡು. ಒಂಜಿ ಗರ್ವದ ಗೆಂದಗಿಡಿ ಏತ್ ಎತ್ತರಡು ರಾಂಡಲ ಐತ ಬಂಜಿದ ಬಡವುಗು ಅವು ತರೆ ಕಂತ ಪಾಡ್ದು ನಕಲಿಗೆ ಈ ತುಳುನಾಡದ ಮಣ್ಣುಡು ಏಪಲ ಕಾಪು ರಕ್ಷಣೆ ಉಂಡು ಮಗ.
ಗಂಟೆ ಇತ್ತೆ ರಡ್ಡ್ ಕಾಲ ಮೈದನು ಗಂಟೆ ರಡ್ಡ್ ಕಾಲು ಇತ್ತೆಲ ಜನಕುಲು ಎಂಕಲೊಂಜಿ ಗೆಂದಗಿಡಿ ನಾಟಕ ಕಡೆ ಮುಟಲ ವೀಕ್ಷಣೆ ಮಲ್ತದು ಎಡ್ಡೆಡ್ ಸಪೋರ್ಟ್ ಮಲ್ದಿರು.
ಯಾನ ಸೇರ್ದನಂಚಿನ ಮಾತೆರಡಲ ಪನ್ಪುನು, ದೈವ ದೇವಿಯರನ್ನು ದಂಟಡೆ, ದೈವ ದೇವಿಯರನ್ನು ಅಗೆರ್ಪುಲೆ, ತುಳುನಾಡದ ಮಣ್ಣನ್ನು ಒರಿಪುಲೆ.
ಇನ್ನಿತ್ತ ಶೋ ಐವನೇ ಪ್ರದರ್ಶನ ಎಡ್ಡೆ ಜನ ಮಂದಿನ ಅಮ್ಟಾಡಿದ ಜನಗಳು ಎಡ್ಡೆ ನಮಗೆ ಸಪೋರ್ಟ್ ಮಲ್ದಿರು.
ಯಾನಿತೆ ಗಟ್ಟಿ ಸೊರಟು ಪಣದುಲ್ಲೆ, ಜೈ ತುಳುನಾಡ್.
ಇಂಚನೆ ನಿಕಲ ಸಪೋರ್ಟ್ ನಮ್ಮ ತೆಲಿಕೆದ ಕಲಾವಿದರು ಕೊಯ್ಲ ಪನ್ಪಿನ ಟೀಮ್ಗೆ ಇಪ್ಪಾಡಂದು ಕೇಳೊಂದುಲ್ಲ. ಎಸ್, ಇತ್ತೆ ದಾದನ್ ದಾದನ್ ದಾದಂಡೆ ನಾಟಕ ಮುಗಿನ ನನ್ನ ಮೇನ ನಾಟಕ ಸುರುಂದ ಏತು ಮರ್ತು ಮಾಡ್ರೆ ಮೇಗೊಂಜಿ.
ಮುಕುಲು ನಾಟಕ ಅದು ಏರ್ಲ ಒಂಜಿ ಇಲ್ಲಡೆ ಪೋಪುನಂಚಿತ್ತಿನ ಕಲಾವಿದರಂತ ತೂತೆ. ಮುಕುಲು ಅರಡ ಪಾಪ ರಡ್ಡ್ ರೇಲಾಗ ಪಂತೆ ಅಂದ್ ವಂಶಿ ಕ್ಯಾಟ್ರಿಂಗ್ ದರಡ ಒಂಜಿ ಗೋಬಿ ತಿಂದಾಂಡ್, ನಾಲ್ ಚಾ ಪರ್ದಾಂಡ್. ಒಂದು ರಡ್ಡ್ ಕಲಾವಿದರು ಗೆಂದ ಉಲ್ಲೇರು. ಅಕುಲು ಮಾತ್ರ ಇಂಚ ಬರ ಅಕಲ್ನ ಆ್ಯಕ್ಟ್ ಆದ್ ಇಂಚ ಒಲ್ಪಲ ಇಂಚ ಒಲ್ಪ ಶೋ ಇತ್ತನಲ್ಲ, ಅಕುಲು ಒಂಜಿ ಏರ್ನಾಂಡಲ ಪುದರ್ ಪನ್ಪಿನ ಖುಷಿ ಚರ್ಮುರಿಯ, ಪೊಟೆಟೊ ಟ್ವಿಸ್ಟರ್ ಅಂಚ ಪುದರ್ ಪಂದ್ ಅಕಡ ತಿನ್ಪುನಕುಲು ಉಲ್ಲು. ಒಬ್ರು ಒಲ್ಪನ ತಿಕ್ಕೇರಂದಾಂಡ ಅಕ್ಲೆ ಕೊರ್ಲೆ, ಪಾಪ ಬಡ ಬತ್ತದ ಜೋಕುಲು ಕೊರ್ಲೆ. ಉಂದೇರು ಉಗ್ರಗಾಮಿ ಅಲ್ಲೇ ಅಲ್ಲೇ ಉಂತುಲೆ ಇಡೀ ಚಾತ್ತ ವ್ಯವಸ್ಥೆ ಇದೆ ಅಂತ ಅಕುಲು ಪ್ಲ್ಯಾನ್ ರಡ್ಜ ಅಂತಲ್ಲ ಅಕಲ್ನ ಪ್ಲ್ಯಾನ್.
ಒಂಜಿ ಚಾಲ ಒಂಜಿ ಗೋಬಿಲ ಕಾಸು ಕೊಡ್ತಿದ್ಯಾ ಕಲ್ಲು.
ಮನುಷ್ಯನ ಚಾ ಬಂಡಿರು ಕಾಸು ಕೊಡ್ತೀವಿ, ಕಾಸು ಕೊಡ್ತೀವಿ.
ಹುಡುಗಿ ನಾಡೊಂದು.
ನಮ್ಮ ಮೀಟ್ ಮಲ್ಪ. ಬಾಯ್ ಬಾಯ್ ಅಜ್ಜಿ. ಪಪ್ಪ ಒಲ್ಲೆ ಟೀಮ್ ಟೀಮ್ ಪಪ್ಪ ಒಲ್ಲೆ. ಮೊಕ್ಕಲ ಬಗ್ಗೆ ಪನೋಡೊಂದಿಜ್ಜಿ, ಸಮಾಜಕ್ಕೆ ಗೊತ್ತುಂಡು ಮೊಕುಲು ಚಾ ಪರ್ರನೇ ಪುಟ್ಟು ದಿನಕುಲು ಒಂದು ರಡ್ಡು ನೀರ ಕೊಡು. ಉಂತುಲೆ ಓ.
ಮನೀಷ್ ಮನೀಷ್ ಚಾ ಕೊಂಡು ಕಾಸು ಕೊಡ್ತೀವಿ ಏನು ಚೊರ ಅಂತ.
ಪ್ರದರ್ಶನದ ನಮ್ಮ ಒಂದು ಶಿಕ್ಕಿ ಬಾರಿ ಪೊರ್ಲುದ ಸೆಲೆಬ್ರೇಷನ್ ಒಂದು ನಮ್ಮ ಅಮ್ಟಾಡಿದ ಪ್ಲೇಸ್.
ಅಯ್ಯೋ ಕವರ.
ಒಬ್ಬ ತೇಂಗೆ ತೇಂಗೆ ಅಲ್ಲೇ ತೇಂಗೆ ಅಲ್ಲೇ.
ಕುರುಡು ಕುರುಡು ಕಾಂಚನ.
ಬಲಿ ಎಂಜ ಟ್ರೋಫಿ ದೇತೊಂದು. ನಿಕ್ಲೆ ಮಂಡೆ ಚದ ನಿಕ್ಲೆ ಚಾ.
ಕೇಕ್ ಉಂಡು.
ಅಪ್ಪಿ ಪೋಯಾರ.
ಕೊಯ್ಲ ಒಂಜಿ ಒಂಜಿ ವರ್ಷಕ್ಕೆ ಬ್ಯಾಕ್ ಒಂಜಿ ಪೊರ್ಲಗಂಟದ ದಶಮಾನೋತ್ಸವ ಆಚರಣೆ ಬಂದಿತ್ತು ತೆಲಿಕೆದ ಕಲಾವಿದರ ಕೊಯ್ಲ ಮಾಡಿದ್ರೆ. ಆ ನೆಂಪುಗು ಬೋಡಾದ ಒಂಜಿ ಪೊರ್ಲಗಂಟದ ಡ್ರಾಮಾ ನೆಂಕುಲು ತುಳು ರಂಗಭೂಮಿಗೆ ಕೊರಡು ಪನ್ಪುನ ನಿಟ್ಟಿಡ್ ಪುರುಷೋತ್ತಮ್ ಕೊಯ್ಲ ಎಂದ ಬಂಡೇರು. ಅಂಚಾದಿ ಪುನಗ ಆ ಒಂಜಿ ನಾಟಕ ರಚನೆ ಮಲ್ತದು. ಅರ್ನ ಫುಲ್ಲು ಸಂಪೂರ್ಣ ಸಹಕಾರ, ಅರ್ನ ಸಾರಥ್ಯದ ಅರ್ನ ನಿರ್ಮಾಣ ಈ ನಾಟಕನ ರಚನೆ ಮಲ್ತು ನಿರ್ದೇಶನ ಮಲ್ತದು. ಇನ್ನಿಕ್ಕೊಂದು ಎಂಕಲ ತಂಡದ ಮಾತ ಕಲಾವಿದರನ್ನ ಬೆನ್ಪಾಟಿಕೇಡು ತುಳುನಾಡೊರ್ಮೆ ಪೋದು ಪುದರ್ ಪುಗರ್ತಿನ ಕಂತದ್ದು. ಎಂಕಲ ತಂಡ ಒಂಜಿ ಮಲ್ಲ ಪುದರ್ ಕಂತದ್ದು. ಗೆಂದಗಿಡಿ ಪಂಡಂಡ ಒಂಜಿ ಟ್ರೆಂಡ್ ಐಲೆಕ ಆದ್ ಬಾರಿ ಮಲ್ಲೆಡು ಬುಳೆದು. ಇನಿ ಐವನೇ ಪ್ರದರ್ಶನ ಎಂಕುಲು ಒಂಜಿ ಮುಲ್ಪ ಯುವ ಕೇಸರಿ ಗೆಳೆಯರ ಬಳಗ ಅಮ್ಟಾಡಿ ತಲೆಮಿಲ ಮಾನೇಜರ್ ಪನ್ಪುನ ಅಲ್ಪ ಬಾರಿ ಪೊರ್ಲ ಕಂಟು ಗೊಬ್ಬರ ಹಾಕಲು ಬಾರಿ ಎಂಕ್ಲೆಗ್ ಒಂಜಿ ಅವಕಾಶ ಮಂತು ಕೊರಿಯರು. ಇನ್ನು ಐವನೇ ಸಂಭ್ರಮ ಎಂಕುಲು ಉಲ್ಲ. ಅಂಚಾದಿ ಪುನಗ ಈ ಐವನೇ ಸಂಭ್ರಮನ ಇನ್ನು ಎಂಕಲ್ನ ತಂಡದ ಕಲಾವಿದರನ್ನ ಒಟ್ಟಿಗೆ ಅಕಲ್ನ ಯುವ ಕೇಸರಿ ಗೆಳೆಯರ ಬಳಗದೊಟ್ಟಿಗೆ ಆಚರಣೆ ಮನ್ಪೆರೆ ಬಾರಿ ಆತ್ ಖುಷಿ ಆತನ ಪನೇರ ಈ ಪೊರ್ತುಡೆ ಪನ್ಪೆ. ಅಂಚನೆ ಎಂಕಲ್ನ ರಂಗಸಾರ್ ಪುರುಷೋತ್ತಮ ಕೊಯ್ಲ ಇನಿ ಚಂದಗಿರಿ ನಾಟಕ 50ನೇ ಪ್ರದರ್ಶನ ಆತದೆ. ನನ್ನ ದುಂಬುಗುಲ ತುಳು ರಂಗಭೂಮಿಗೆ ಎಡ್ಡೆ ನಾಟಕನು ಕೊರ್ದು ಅವು 100 ಪ್ರದರ್ಶನ ಆದ ಈ ನಾಟಕ.
ನಾಟಕ ಎಡ್ಡೆ ಆತಂడి. ಅನಾಥ ಒಂಜಿ 100 ಶೋ ಮುಟ್ಟ 100 ಜಾಸ್ತಿ ತಿಕ್ಕಾಡು. ಅನಾಥ ಶೋಲು ಬುಕ್ ಆವಡು ಅಂತ ಮಸ್ತ್ ಡ್ರಾಮ ನಾನು ಹೊಸತ್ ಬರ್ಪುನಲ್ಲ ಇಂಚ ಎಡ್ಡೆ ಎಡ್ಡೆ ಮನ್ಪಾಡು ನಂದು.
Happy birthday Dhananjaya. Happy birthday Manish.
ಹೌದು. ಏಕೆ ಏಕೆ.
ಮಾಂಜಿಗೆ.
ಕೆಜಿ ಗೈವಾ.
ನೆಟ ಸಹಕಾರ ಮಲ್ತದ ವೀಡಿಯೋ ದೆತ್ತಿನ ಬಾರಿ ಬಂಗೋಡು. ಮಕ್ಕಳಿಗೆಲ್ಲ ಮೊಕ್ಕಳು ಚಾ ಪಾರ್ತೀನಿ ಅಕ್ಲು, ಮೊಕ್ಕಳು ಚಾ ಕಂಡದ ಚಾ ಪಾರ್ತೀನಿ ಅಕ್ಲು. ಎರಡು ಜನ ಮೊಕ್ಕಳ ಟಾರ್ಗೆಟ್ ಉಂಟು, ಟಾರ್ಗೆಟ್ ಉಂಟು. ಕೇಕ್ ತಿನ್ಲೆ, ಕೇಕ್ ತಿನ್ಲೆ. ಅರ್ಬು ಗುಟ್ಟೊಚ್ಚಿ ಏರ್ಲ ಅರ್ಬು ಗುಟ್ಟೊಚ್ಚಿ.
ಈ ಅರ್ಬುಟ್ಟು.
ಕೇಕ್ ತಿನ್. ಅಯ್ಯೋ ದೇಗ್ ಅರ್ಬು ಗುಟ್ಟೋದಿಲ್ಲ ಸಸ್ಸ. ಏ ತಿರ್ತು ಪಾಡು ಚೇರ್ಲ.
ಕಮ್ಮಿ.
ತಿರ್ತು ಪಾಡು ಚೇರ್ಲ. ಕೇಕ್ ಕೇಕ್ ತಿರ್ತು ಪಾಡು. ಒಂಜಿ ಪೀಸ್ ಕೊಡ್ಲಿ. ದ್ಯಾಗ್.
ಎಂಕ ಐವನೆ ಬೋಡಿತ್ತು.
ಒಂಜಿ ಸಾಲೆಡ್ ಕೊನೊ ಪಿಲಕ ಕೊನೆ ಮಾರೆ. ಓ ದೆಪ್ಪುನ, ಓ ದೆಪ್ಪುನ, ಓ ದೆಪ್ಪುನ. ತತ್ತದ್ಲ ಎಲ್ಲ ಪ್ಯಾಂಟ್ ಬರ್ತಾ ಒಟ್ಟು ಹಚ್ಚಿ ಅಲ್ಪ. ಹಾಂ. ಸಸ ಸೋಜಿ ಉಂಡು ಸೋಜಿ.